Ambani News TVಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಆಕಸ್ಮಿಕವಾಗಿ ಪಡಿತರ ಚೀಟಿ ರದ್ದು ಹಿನ್ನೆಲೆ ಪಡಿತರ ಪಡೆಯಲು ಹೋದ ಮಹಿಳೆಗೆ ಬಿಗ್ ಶಾಕ್. ಚಿಂತಾಮಣಿ ತಾಲೂಕು ಆಫೀಸ್ ಬಳಿ ಮಹಿಳೆ ಕಣ್ಣೀರು. ರಮಾದೇವಿ ತಾಲೂಕು ಆಫೀಸ್ ಬಳಿ ಕಣ್ಣೀರಿಡುತ್ತಿರುವ ಮಹಿಳೆ ಬ್ರಹ್ಮಾವರಂಹಳ್ಳಿ ಗ್ರಾಮದ ನಿವಾಸಿ ರಮಾದೇವಿ. ಪಡಿತರ ಚೀಟಿ ಪುನಃ ವಾಪಸ್ ನೀಡುವಂತೆ ಅಲೆಯುತ್ತಿರುವ ಮಹಿಳೆ. ಪಡಿತರ ಚೀಟಿ ರದ್ದುಪಡಿಸಿದ ಸರ್ಕಾರದ ವಿರುದ್ಧ ಮಹಿಳೆ ಇಡೀ ಶಾಪ. ಕಳೆದ ಈ ತಿಂಗಳು ಪಡಿತರ ಪಡೆದಿದ್ದ ಮಹಿಳೆ ಈ ತಿಂಗಳು ತಮ್ ನೀಡಲು ಹೋದಾಗ ಮಹಿಳೆಗೆ ಶಾಕ್. ಇದ್ದಕ್ಕಿದ್ದ ಹಾಗೆ ಬಿಪಿಎಲ್ ಕಾರ್ಡ್ ಎಪಿಎಲ್ ಆಗಿ ಮಾರ್ಪಾಟು. ಪತಿಯನ್ನು ಕಳೆದುಕೊಂಡು ಇದ್ದ ಮಗಳೊಂದಿಗೆ ಜೀವನ ಸಾಗಿಸುತ್ತಿದ್ದ ರಮಾದೇವಿ ಒಂದು ತಿಂಗಳು ಬಳಿಕ ಸರಿಪಡಿಸುವುದಾಗಿ ಅಧಿಕಾರಿಗಳು ಸಬೂಬು. ಚಿಕ್ಕಬಳ್ಳಾಪುರ ಚಿಂತಾಮಣಿ ತಾಲೂಕಿನಲ್ಲಿ ನಡೆದಂತಹ ಘಟನೆ.
ನಮ್ಮದು ಇದು ಟೀಗೊಲ್ಲಲ್ಲಿ ಸೊಸೈಟಿ. ನಾನು ತಿಂಗಳ ತಿಂಗಳ ಬಂದು ನನ್ನ ಹೆಸರು ರಮಾದೇವಿ. ತಿಂಗಳ ತಿಂಗಳ ಬಂದು ರೇಷನ್ ತಗೊತಿದ್ದೆ. ಒಂದು 3 ತಿಂಗಳೇನು ತಗೊಂಡಿಲ್ಲ ನಾನು ರೇಷನ್ ಅಷ್ಟೇ. ನನ್ಗೆ ಬರೋಕ್ಕಾಗಲಿಲ್ಲ, ಅವಾಗ ಹುಷಾರಿಲ್ಲ, ಮನೇಲಿ ಏನೋ ಪ್ರಾಬ್ಲಮ್ ಆಗಿತ್ತು, ನಾನು ಬಂದಿಲ್ಲ. ಮೇಯಲ್ಲಿ ಜನ್ವರಿಯಲ್ಲಿ 2 ತಿಂಗಳೇನೋ 2 ತಿಂಗಳು 3 ತಿಂಗಳು ತಗೊಂಡಿಲ್ಲ. ಅದಕ್ಕೆ ಇವಾಗ 3 ತಿಂಗಳು 4-5 ತಿಂಗಳಿಂದ ನಾನು ಕಂಟಿನ್ಯೂ ಬರ್ತಿದ್ದೀನಿ ರೇಷನ್ಗೆ. ಬರ್ತೀನಿ, ರೇಷನ್ ತಗೊಂಡು ಹೋಗ್ತಿದ್ದೀನಿ. ಹೋದ ತಿಂಗಳು ತಗೊಂಡಿದ್ದೀನಿ. ಇವಾಗ ಹೋದರೆ ರೇಷನ್ನಲ್ಲಿ ಅಲ್ಲಿ ಅಕ್ಕ ಈ ಕಾರ್ಡು ಇದಾಗಿದೆ, ನಿನ್ಗೆ ರೇಷನ್ ಕೊಡೋಂಗಿಲ್ಲ, ಹೋಗಿ ತಾಲೂಕು ಆಫೀಸಲ್ಲಿ ಮಾತಾಡ್ರಿ ಅಂದರು. ಇಲ್ಲಿಗೆ ಬಂದು ಇಲ್ಲಿ ಮೇಡಮನ್ನು ಕೇಳಿದೆ. ಇಲ್ಲಿ ಹೋಗಿ ಆ ಒಂದು ಅಣ್ಣನ ಕರ್ಕೊಂಡೋಗಿ ಕೇಳಿದ್ರೆ, ಇಲ್ಲ ನೀವು ಕಾಯಬೇಕಷ್ಟೇ, ವೆಯ್ಟ್ ಮಾಡಬೇಕು, ನಿನ್ಗೆ ರೇಷನ್ಗೆ ಇದು ಕಾರ್ಡ್ ಲ್ಯಾಪ್ಸ್ ಆಗಿದೆ, ನಿಮ್ಗೆ ಬರಬೇಕು, ಮತ್ತು ಕಾಯಿ ನಾವು ಅರ್ಜಿ ಹಾಕಿ ಕೊಡೋವಾಗ ನಿನ್ಗೆ ರೇಷನ್ನು ಯಾವಾಗ ಇದು ಬರುತ್ತೋ ಅಪ್ಲೈ ಮಾಡೋಕ್ಕೆ ಬರುತ್ತೋ ಆವಾಗ ನಾವು ಹೇಳ್ತೀವಿ, ಆವಾಗ ಬಂದು ಅಪ್ಲೈ ಮಾಡ್ಕೊಳ್ಳಿ, ಹೊಸ್ದಾಗಿ ಕಾರ್ಡ್ಗೆ ಅಪ್ಲೈ ಮಾಡ್ಕೊಳ್ಳಿ, ಇವಾಗ ಇಲ್ಲ ಅಂತ ಹೇಳ್ತಿದ್ದಾರೆ. ಏನು ಸರ್ ಮಾಡೋದು ಹಿಂಗಾದರೆ? ನಾವೇನು ಮಾಡೋದು ಹೇಳಿ? ನೋಡಿ ನಮ್ಮ ರೇಷನ್ ಕಾರ್ಡ್ ಇದು.
ನೀವೇನು ಕೆಲಸ ಮಾಡ್ತೀರಾ?
ಸರ್, ನಾನು ಸ್ಕೂಲಲ್ಲಿ ಆಯಾ ಕೆಲ್ಸಕ್ಕೆ ಹೋಗ್ತಿದ್ದೀನಿ ಸರ್. ನನ್ನ ಮನೇಲಿ ಯಾರೂ ಗಂಡಸ್ರಿಲ್ಲ. ನಾನು, ನನ್ನ ಮಗಳು, ನನ್ನ ಮೊಮ್ಮಗ. ಅವನು 5 ಇಯರ್ಸ್, ಅವನಿಗೆ 10 ಇಯರ್ಸ್. ಇವಾಗ ಸ್ಕೂಲ್ಗೆ ಹೋಗ್ತಿದ್ದಾನೆ ಅವನು. ಅವನಿಗೂ ರೇಷನ್ ಕಾರ್ಡ್ ಸೇರ್ಪಡೆ ಮಾಡಬೇಕು. ನೋಡಿ ಸರ್, ನನ್ನ ಕಾರ್ಡು ಇದೇ ಇರೋದು ನಮ್ಮದು. ಇದರಲ್ಲಿ ಯಾರೂ ಇಲ್ಲ ನನಗೆ, ತಂದೆ ತಾಯಿ ಯಾರೂ, ಅಮ್ಮ ಅಣ್ಣ ಅಕ್ಕ ಯಾರೂ ಇಲ್ಲ, ಇರೋದು ನಾನು ಒಬ್ಬಳೇನೆ. ನನ್ನ ಮಗಳಿದೆ ನನ್ನ ಕಾರ್ಡಲ್ಲಿ ಅಷ್ಟೇ. ನಾವು 3 ಜನನೇ ಇರೋದು ನಮಗೆ. ಇವಾಗ ನಮ್ಮಂಥವ್ರಿಗೆ ಎಷ್ಟು ಜನಕ್ಕೆ ಮಾಡ್ತೀರಿ ಹಿಂಗೆ? ಎಷ್ಟು ಜನಕ್ಕೆ ಮಾಡ್ತಾಯಿದ್ದಾರೆ ಸರ್?
ಕಾರಣಕ್ಕೆ ತೆಗೆದಾಕಿದ್ದಾರೆ ಈಗ ನಿಮಗೆ?
ಗೊತ್ತಿಲ್ಲ ಸರ್ ನನಗೆ, ಯಾವ ಕಾರಣಕ್ಕೆ ತೆಗ್ದಾಕಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ನಾವೇನು ಗೌರ್ಮೆಂಟ್ ಆಫೀಸರ್ಸ್ ಇಲ್ಲ, ನಮ್ಗೆ ಇನ್ಕಮ್ಮು ಅಷ್ಟೊಂದು ಬರೋಲ್ಲ. ನನ್ಗೆ 15,000 ಸ್ಯಾಲ್ರಿ ಸರ್. ಅದರಲ್ಲಿ ಬಾಡಿಗೆ ಕಟ್ಕೊಂಡು ಮಗುನ ಓದಿಸ್ಕೊಂಡು ಎಷ್ಟೋ ಮಾಡ್ಕೊತಿದ್ದೀನಿ. ಇದರಲ್ಲಿ ಹಿಂಗಾಗಿದೆ. ಸ್ವಲ್ಪ ಇದೇನಾದರೂ ಸ್ವಲ್ಪ ಗಮನಕ್ಕೆ ತರಿಸಿ ಸರ್ ನೀವು. ನಮ್ಗೆ ರೇಷನ್ ಕಾರ್ಡ್ ಬೇಕು ಸರ್, ಎಲ್ಲದಕ್ಕೂ ರೀತಿ ಕಷ್ಟನೇ ಸರ್ ನಮಗೆ, ಎಲ್ಲದಕ್ಕೂ ಕಷ್ಟನೇ, ರೇಷನ್ಗೂ ಕಷ್ಟನೇ. ಊರಲ್ಲಿ ನೋಡಿದ್ರೆ ನನ್ನ ಮನೆ ಇವಾಗ ಮನೆಗೆ ಸ್ವಲ್ಪ ಮನೆ ಇಲ್ಲ. ನಾನೇನೋ ಕಷ್ಟಪಟ್ಟು ಅಷ್ಟೋ ಇಷ್ಟೋ ಮನೆ ಕಟ್ಕೊತಿದ್ರೆ ಅದನ್ನಕ್ಕೂ ಸ್ವಲ್ಪ ಕಷ್ಟನೇ, ಎಲ್ಲದಕ್ಕೂ ಕಷ್ಟನೇ ಸರ್ ನನಗೆ. ನಮಗೆ ಯಾರೂ ಇಲ್ಲ ಸರ್ ನನಗೆ. ನಾನು, ನನ್ನ ಮಗಳು, ನನ್ನ ಮೊಮ್ಮಗ ಅಷ್ಟೇ ಸರ್. ನಮಗೆ ಯಾರೂ ಇಲ್ಲ, ನನಗೆ ಹಿಂದೆ ಮುಂದೆ ಯಾರೂ ಇಲ್ಲ. ನನಗೆ ಮೇಯ್ನ್ ಇಂಪಾರ್ಟೆಂಟು ನನಗೆ ರೇಷನ್ ಕಾರ್ಡ್ ಬೇಕು ಸರ್. ರೇಷನ್ ಕಾರ್ಡ್ ಬೇಕು, ರೇಷನ್ ಬೇಕು ನನಗೆ. ರೇಷನ್ ಇಲ್ಲ ಅಂದರೆ ಆಗಲ್ಲ ನನಗೆ. ಬೆಂಗಳೂರಲ್ಲಿದ್ರೂ ನಾವು ಇದೇ ತಿಂತೀವಿ ನಾವು. ಅಲ್ಲಿ ನಾವು ದುಡ್ಕೊಂಡು ನಾವು ಬಾಡಿಗೆಗೆ ಕಟ್ಕೊಂಡಿರೋದು, ನಮಗೇನು ಸ್ವಂತ ಇಲ್ಲ ಸರ್, ಯಾರೂ ಇಲ್ಲ ನನಗೆ. ನನಗೆ ಫಸ್ಟು ರೇಷನ್ ಕಾರ್ಡ್ಗೆ ಸ್ವಲ್ಪ ಇದು ಮಾಡಿಸ್ಕೊಡಿ ಸರ್ ಪ್ಲೀಸ್, ದಯವಿಟ್ಟು ನನಗೆ ಅದೊಂದು ಮಾಡಿಕೊಡಿ ಸರ್ ನೀವು, ಅಷ್ಟೇ ಸರ್. ಇಂಥವ್ರಿಗೆ ತುಂಬ ತುಂಬ ಇದು ಮಾಡ್ತಿದ್ದಾರೆ ಸರ್ ಇವರು. ನೋಡಿ ಸರ್ ಸ್ವಲ್ಪ ಹಂಗೆ.